ಒಂದು ಕಂತು ಡ್ಯೂ ಆಗಿದ್ರು ಇವ್ರನ್ನ ಬಿಡ್ತಿದ್ರಾ? ಮಧ್ಯ ದಾರಿಲಿ ಗಾಡಿ ನಿಲ್ಲಿಸ್ತಾರೆ. ಒಂದೇ ವರ್ಷಕ್ಕೆ ಎರಡೆರಡು ಇನ್ಶೂರೆನ್ಸ್ ಕಟ್ಟಿ ಅಂದ್ರೆ ಅವ್ನು ಎಲ್ಲಿಂದ ಕಟ್ತಾನೆ? ಇವ್ರಿಗೆ ಲೋನಲ್ಲೂ ಬಡ್ಡಿ ದುಡ್ಬೇಕು, ಕಮಿಷನ್ ಬೇಕು, ಚಾಲಕರನ್ನ ಬೀದಿಗೆ ತಂದ್ಬಿಡೋಣ. ಇವ್ರಿಗೇನು ತಿಂಗಳ ತಿಂಗಳ ಸಂಬಳ ಬರುತ್ತೆ. ಎಲ್ಲಾ ಕಡೆ ಇವ್ರು ದುಡ್ಡು ಮಾಡ್ಕೊಂಡು ಇವ್ರು ಚೆನ್ನಾಗಿ ಬದುಕೊಳ್ಳಿ, ಡ್ರೈವರ್ಗಳು ಬೀದಿಗೆ ಬಂದ್ಬಿಡ್ಲಿ. ಒಂದೇ ಒಂದ್ ಕಂತು ಡ್ಯೂ ಆದ್ರೆ ಮನೆ ಹತ್ರ ಕಳಿಸ್ತಾರೆ, ರೋಡ್ ಅಲರ್ಟ್ ಹಾಕ್ತಾರೆ. ಅವ್ರ ಹೆಂಡತಿ ಮಕ್ಳು ಅವ್ರ ಅಪ್ಪ ಅವನ್ನ ಸಾಕದೇ ಕಷ್ಟ ಆಗಿರ್ತದೆ. ಫೈನಾನ್ಸ್ ಅವ್ರು ಬಂದು ಇವ್ರ ಹೆಂಡತಿ ಮಕ್ಳಿಗೆ ಇವ್ರ ಮನೆಗೆ ಡ್ರೈವರ್ಗೆ ಹಾಕ್ತಿದ್ರ? ಕಸ್ಟಮರ್ಗೆ ಏನು ಇನ್ಫಾರ್ಮೇಶನ್ ಇಲ್ಲ. ಹೇಳಿದ ಮೇಲೂ ಇವರು ಅದನ್ನ ಕ್ಲಿಯರ್ ಮಾಡಿಲ್ಲ. ಈ ವ್ಯಕ್ತಿಗೆ ಕೈಲಿ ಆಗಲ್ಲ, ನಾವು ಕ್ಲಿಯರ್ ಮಾಡಲ್ಲ, ತೆಗಿಯಕ್ಕಾಗಲ್ಲ, ನೀವೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ ಈ ಬ್ರಾಂಚ್ ಅಲ್ಲೇ ಬ್ರಾಂಚ್ ಮ್ಯಾನೇಜರು ಮತ್ತೆ ಇಲ್ಲಿ ಕೂತಿರೋಂಥವ್ರು ಹೇಳಿದ್ರು. ಹೆಡ್ ಆಫೀಸಲ್ಲಿ ಹೇಳ್ತಾರಂತೆ, ನಾವು ಅದನ್ನ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಕಟ್ಟಲೇಬೇಕು. ಫೈನಾನ್ಸ್ ಅವ್ರು ಬಂದು ಈ ಒಬ್ಬ ಚಾಲಕನಿಗೆ 18ನೇ ತಾರೀಕು ಬಂದು ಇನ್ಶೂರೆನ್ಸ್ ಡ್ಯೂ ಇರೋದು. 2022 ಆಗಸ್ಟ್ 18ನೇ ತಾರೀಕು ಇನ್ಶೂರೆನ್ಸ್ ಡ್ಯೂ ಇದೆ. ಈ ಚಾಲಕ ಏನು ಮಾಡಿದ್ದಾನೆ, 17ನೇ ತಾರೀಕು ಇವನು ಸ್ವತಃವಾಗಿ ರಿಲಯನ್ಸ್ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ರಿನ್ಯೂವಲ್ ಮಾಡಿದ್ದಾನೆ. ರಿನ್ಯೂವಲ್ ಮಾಡಿ ಈ ಬ್ರ್ಯಾಂಚ್ನ ಮ್ಯಾನೇಜರ್ ಆದಂಥ ವಿಜಯ್ ಅವರಿಗೆ PDF ಮತ್ತು ಒಂದು ಸ್ಲಿಪ್ಪನ್ನು ಕೊಟ್ಟಿದ್ದಾನೆ. ಅವರು ಅದನ್ನು ಹೆಡ್ ಆಫೀಸಿಗೆ ಕಳಿಸಿದ್ರೂ ಕೂಡ ಮತ್ತೆ ಇವರು ಫೈನಾನ್ಸ್ ಕಡೆಯಿಂದ ಚೋಳ ಇನ್ಶೂರೆನ್ಸ್ ಕಂಪ್ನಿಲಿ ಮತ್ತೆ ಇನ್ನೊಂದು ಇನ್ಶೂರೆನ್ಸ್ನ ಮಾಡಿದ್ದಾರೆ. ಆ ವಿಚಾರನ ಕಸ್ಟಮರ್ಗೆ ಯಾವುದೇ ರೀತಿ ತಿಳಿಸಿಲ್ಲ, ಎಷ್ಟು ಅಮೌಂಟ್ ಅಂತಲೂ ತಿಳಿಸಿಲ್ಲ, ಅದನ್ನು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಬೇಕಾ ಅಥವಾ ಫುಲ್ ಅಮೌಂಟ್ ಕಟ್ಟಬೇಕಾ ಅಂತಲೂ ಇವ್ರು ಯಾವುದೇ ರೀತಿ ಮಾಹಿತಿನೇ ಕೊಟ್ಟಿಲ್ಲ. ಕಸ್ಟಮರ್ಗೆ ಏನು ಇನ್ಫಾರ್ಮೇಷನ್ನೇ ಇಲ್ಲ. ಅದಾದಮೇಲೆ ಕಸ್ಟಮರ್ಗೆ ದುಡ್ಡು ಕಟ್ಟಿ ಅಂತಲೂ ಹೇಳಿಲ್ಲ. ಅದಾದಂಥ 8 ತಿಂಗಳ ನಂತರ ಅಂದರೆ ಈ ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಕಸ್ಟಮರ್ಗೆ ಕಸ್ಟಮರ್ ಕೇರಿಂದ ಒಂದು ಫೋನ್ ಬಂದಿದೆ. ಈ ಕನಕದುರ್ಗ ಫೈನಾನ್ಸಿಂದ ಕಸ್ಟಮರ್ ಕೇರಿಂದ ಒಂದು ಫೋನ್ ಬಂದಿದೆ. ಆ ಫೋನ್ ಬಂದಾಗ ನಿಮ್ಮದು ಕಂತು ಡ್ಯೂ ಇದೆ ಕಟ್ಟಿ ಅಂತ ಹೇಳಿದ್ದಾರೆ. ಈ ವ್ಯಕ್ತಿ ಏನು ಮಾಡಿದ್ದಾನೆ, ಸಡನ್ನಾಗಿ ಬ್ರ್ಯಾಂಚ್ ಮ್ಯಾನೇಜರ್ಗೆ ಫೋನ್ ಮಾಡಿದ್ದಾನೆ, ನಾನು ಎಲ್ಲ ಕಂತುಗಳನ್ನು ಕಟ್ತಾ ಇದ್ದರೂ ಕೂಡ ಯಾವುದು ಡ್ಯೂ ಅಂತ. ಆಗ ವಿಜಯ್ ಅವ್ರು ಏನು ಹೇಳಿದ್ದಾರೆ, ನನಗೆ ಬಂದು ಇನ್ಶೂರೆನ್ಸ್ ಡ್ಯೂ ಇದೆ ಅಂತ ಕಸ್ಟಮರ್ಗೆ ಹೇಳಿದ್ದಾರೆ. ಕಸ್ಟಮರ್ಗೆ ಹೇಳಿದ್ಮೇಲೆ ಈ ವ್ಯಕ್ತಿ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಬ್ರ್ಯಾಂಚ್ ಮ್ಯಾನೇಜರ್ ಕೂಡ ಬಂದಿದ್ದಾರೆ. ಬಂದ ನಂತರ ಏನಾಗಿದೆ, ನಾವು ಇದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ ಮೇಲೂ ಇವರು ಅದನ್ನು ಕ್ಲಿಯರ್ ಮಾಡಿಲ್ಲ. ಈ ವ್ಯಕ್ತಿಗೆ ಗ್ಯಾರಂಟರ್ ಹಾಕಿದಂಥವರು ಮನೆ ಕಟ್ಟಲಿಕ್ಕೋಸ್ಕರ ಲೋನ್ ಅಪ್ಲಿಕೇಶನ್ ಹಾಕಿದ್ದಾರೆ. 2 ಲಕ್ಷ ಲೋನು ಕೂಡ ಸ್ಯಾಂಕ್ಷನ್ ಆಗಿದೆ. ಆದರೆ ಇವರು ಸಿವಿಲ್ ಪ್ರಾಬ್ಲಮ್ ಆಗಿರೋದ್ರಿಂದ, ಅಂದರೆ ಇವರು ಇನ್ಶೂರೆನ್ಸ್ ಡಬಲ್ ಇನ್ಶೂರೆನ್ಸ್ ಮಾಡಿ ಡ್ಯೂ ಆಗಿರೋ ಕಾರಣ ಆ ಇನ್ಶೂರೆನ್ಸ್ ಅಮೌಂಟ್ ಕಟ್ಟೋವರೆಗೂ ಅವ್ರಿಗೂ ಲೋನ್ ಕೊಡಲ್ಲ ಅಂತ ಹೇಳಿದರೆ ಆ ಗ್ಯಾರಂಟರ್ ಬಂದು ಇವ್ರ ಮನೆ ಹತ್ರ ಗಲಾಟೆ ಮಾಡಿದ್ದಾರೆ. ಈ ವಿಚಾರವಾಗಿ ಒಂದು ವಾರದಿಂದ ನಾನು ಮತ್ತು ಕಸ್ಟಮರ್ ಬಂದು ಇಲ್ಲಿ ಕೇಳಿದಾಗ ನಮ್ಮನ್ನು ಒಂದು ಮುಕ್ಕಾಲು ಗಂಟೆ ಟೈಮ್ ಕೂರಿಸಿ ಯಾರ್ಯಾರ ಜೊತೆನೂ ಮಾತಾಡಿ ಇವರು ನಮ್ಮ ಕೈಲಿ ಆಗಲ್ಲ, ನಾವು ಕ್ಲಿಯರ್ ಮಾಡಲ್ಲ, ತೆಗಿಯೋಕ್ಕಾಗಲ್ಲ, ನೀವೇನು ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ ಈ ಬ್ರ್ಯಾಂಚಲ್ಲೇ ಬ್ರ್ಯಾಂಚ್ ಮ್ಯಾನೇಜರು ಮತ್ತು ಇಲ್ಲಿ ಕೂತಿರೋಂಥವ್ರು ಹೇಳಿದ್ರು. ನಾವು ಆದ್ದರಿಂದ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ಕಡೆಯಿಂದ ಬಂದು ಈ ವ್ಯಕ್ತಿಗೆ ನಾವು ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಗಾಡಿ ಮೇಂಟೆನೆನ್ಸ್ ಮಾಡಿ ಲೋನ್ ಕಟ್ಟೋದು ಇವತ್ತಿನ ಇದರಲ್ಲಿ ಭಾಳ ಕಷ್ಟ. ಚಾಲಕರಿಗೆ ಬಾಡಿಗೆಗಳು ಸರಿಯಾಗಿಲ್ಲ, ಪ್ರತಿಯೊಂದು ಸಮಸ್ಯೆಗಳಿದೆ, ಲೋನ್ ಕಟ್ಟೋದೇ ಭಾಳ ಕಷ್ಟ ಆಗಿರುತ್ತೆ. ಅದರಲ್ಲಿ ಇವರು ಡಬಲ್ ಇನ್ಶೂರೆನ್ಸ್ ಮಾಡಿ ಈಗ ಒಂದು ಇನ್ಶೂರೆನ್ಸು ಇವನು ರಿನ್ಯೂವಲ್ ಮಾಡಿದ್ದಾನೆ, ಇವ್ರಿಗಿಂತ ಮುಂಚೆನೇ ರಿನ್ಯೂವಲ್ ಮಾಡಿದ್ದಾನೆ. ಅದರ ಅಮೌಂಟ್ ಬಂದು 20,444 ರೂಪಾಯಿ. ಮತ್ತು ಇವರು ಚೋಳದಲ್ಲಿ ಕಟ್ಕೊಂಡಿದ್ದಾರೆ, ಅದ್ರ ಅಮೌಂಟ್ ಬಂದು 21,258 ರೂಪಾಯಿ.
ನಾವು ಒಬ್ಬ ಮನುಷ್ಯ, ಅವರು ಇನ್ಫಾರ್ಮೇಷನ್ ಕೊಟ್ಟು ನಾವು ಕಟ್ಟಿ ಅಂತ ಹೇಳಿದರೆ ಮಾತ್ರ ಅವರು ಇನ್ಶೂರೆನ್ಸ್ನ ಕಟ್ಟಬೇಕು. ಅವರು ಇಷ್ಟು ಅಮೌಂಟು ಅಂತ ಹೇಳಬೇಕು ಸರ್. ಅವರು ಏನು ಅಂತ ಹೇಳಿದ್ರೆ, ನಾವು ಇನ್ಶೂರೆನ್ಸ್ ಮಾಡಿಸ್ತೀವಿ, ಅದಕ್ಕೆ ಇಷ್ಟು ಅಮೌಂಟ್ ಆಗುತ್ತೆ, ಅದನ್ನು ನೀವು ಕಂತು ರೂಪವಾಗಿ ಇನ್ಸ್ಟಾಲ್ಮೆಂಟ್ ಜೊತೆನೇ ಕಟ್ತೀರಾ, ಅದಕ್ಕೆ ಇಷ್ಟು ಅಮೌಂಟ್ ಆಗುತ್ತೆ, ಇಲ್ವಾ ಫುಲ್ ಅಮೌಂಟಲ್ಲಿ ಕಟ್ತೀರಾ ಇಷ್ಟು ಆಗುತ್ತೆ, ಮಾಡೋದ ಏನು ಅಂತ 7 ಡೇಸ್ ಮುಂಚೆನೇ ಇನ್ಫಾರ್ಮೇಷನ್ ಕೊಡಬೇಕು. ಎಲ್ಲ ಫೈನಾನ್ಸಲ್ಲೂ ಅದನ್ನೇ ಮಾಡೋದು. ಇವರು ಏಕಾಏಕಿ ಯಾವುದೇ ರೀತಿ ಮಾಹಿತಿ ಕೊಡದೇನೆ ಇವನು ಇನ್ಶೂರೆನ್ಸ್ ಮಾಡಿರೋದನ್ನ ಕೊಟ್ಟಿದ್ರೂ ಕೂಡ ಮತ್ತೆ ಇನ್ನೊಂದು ಇನ್ಶೂರೆನ್ಸ್ ಮಾಡಿದ್ದಾರೆ.
ಯಾವ ವೆಹಿಕಲ್ಗೆ ಇನ್ಶೂರೆನ್ಸ್ ಹಾಕ್ತೀವಿ?
ಅಶೋಕ್ ಲೈಲ್ಯಾಂಡ್ ದೋಸ್ತ್ ವೆಹಿಕಲ್ಗೆ.
ಅದು ಲೋನ್ ಇತ್ತ ಇಲ್ಲಿ?
ಇಲ್ಲೇ ಲೋನ್ ಇದೆ.
ಕನಕ ಫೈನಾನ್ಸ್.
ಕನಕ ಫೈನಾನ್ಸಲ್ಲಿ ಲೋನ್ ಇದೆ.
ಎಷ್ಟು ಲಕ್ಷದ ಲೋನ್ ಇತ್ತು?
ಎಷ್ಟು ಲಕ್ಷ ಲೋನ್ ಹಾಕ್ಸಿದಪ್ಪ?
488.
4,88,000 ಲೋನ್ ಹಾಕಿ ಇನ್ನೂ ಲೋನ್ ಇದೆ, ಮುಗ್ದಿಲ್ಲ. ಇವರು ಒಂದು ಇನ್ಶೂರೆನ್ಸ್ನ ಕಟ್ಬೋದು, ಒಬ್ಬ ಒಂದು ಗಾಡಿ ಒಂದು ಇನ್ಶೂರೆನ್ಸ್ ಕಟ್ಬೋದು. ಅದು ಕಟ್ಟಿದ್ದು ಗೊತ್ತಿದ್ದು ಕೂಡ ಇವರು ಮತ್ತೆ ಇನ್ಶೂರೆನ್ಸ್ ಮಾಡಿ ಈ ಅಮೌಂಟು ಈಗ 20,444 ಚಾಲಕ ಕಟ್ಟಿದ್ದಾನೆ, ಅದು ರೆಸಿಪ್ಟ್ ಕೊಟ್ಟು ಕೂಡ ಇವ್ರು ಮತ್ತೆ ಮಾಡಿಬಿಟ್ಟು ಒಂದೇ ವರ್ಷಕ್ಕೆ ಎರಡೆರಡು ಇನ್ಶೂರೆನ್ಸ್ ಕಟ್ಟಿ ಅಂದರೆ ಅವ್ನು ಎಲ್ಲಿಂದ ಕಟ್ತಾನೆ? ಒಂದು PDF ಕೂಡ ಬಂದಿಲ್ಲ. ಈ ಕಾಪಿ ಬಂದು ವಾರದಲ್ಲಿ ಬಂದಾಗ ನಾನು ಇವ್ರ ಹತ್ರ ತೆಗೆಸ್ಕೊಂಡಿದ್ದು ಬೇಕೇ ಬೇಕು ಅಂತ.
ಇನ್ಶೂರೆನ್ಸ್ ನೀವು ಮುಂಚೆ ಕಟ್ಟಿದ್ದೋ ಅಥವಾ?
ನಾವೇ ಮುಂಚೆ ಕಟ್ಟಿದ್ದು, ನಾವೇ ಮುಂಚೆ ಕಟ್ಟಿದ್ದು. ನಾವು ಕಟ್ಟಿದ ನಂತರನೇ ಇವ್ರು ಕಟ್ಟಿರೋದು. ಇವ್ರದ್ದು ಸ್ಟಾರ್ಟಿಂಗ್ ಡೇಟ್ ಬಂದು 18ಕ್ಕೆ ಎಂಡ್ ಆದರೆ 20ನೇ ತಾರೀಕಿಂದ ರನ್ನಿಂಗ್ ಅಂತ ಇದೆ. ನಾವು ಬಂದು ಕಟ್ಟಿರೋದು 18ಕ್ಕೆ ಎಂಡ್ ಆದರೆ 19ರಿಂದ ರನ್ನಿಂಗು ಅಂತ ಇದೆ. ನಾವೇ ಫಸ್ಟ್ ಕಟ್ಟಿರೋದು. ಅದನ್ನು ಮ್ಯಾನೇಜರ್ ಕೂಡ ಒಪ್ಕೊಂಡಿದ್ದಾರೆ. ಮ್ಯಾನೇಜರ್ ಹೆಡ್ ಆಫೀಸ್ಗೂ ಮಾಹಿತಿ ಕಳಿಸಿದ್ದೀನಿ. ಆದರೆ ಹೆಡ್ ಆಫೀಸಲ್ಲಿ ಹೇಳ್ತಾರಂತೆ, ನಾವು ಅದನ್ನೇನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಕಟ್ಟಲೇಬೇಕು ಅಂತ. ನಾವೇ ಕಟ್ಟೋಣ, ಕಸ್ಟಮರ್ ಯಾಕೆ ಕಟ್ತಾನೆ? ಅದೇ ಒಂದು ಕಂತು ಡ್ಯೂ ಆಗಿದ್ರು ಇವ್ರನ್ನ ಬಿಡ್ತಿದ್ರಾ? ಮಧ್ಯ ದಾರಿಲಿ ಗಾಡಿ ನಿಲ್ಲಿಸ್ತಾರೆ. ಇವ್ರು ಮಾತ್ರ ಇವ್ರಿಗೆ ಇಷ್ಟ ಬಂದಂಗೆ ಇನ್ಶೂರೆನ್ಸ್ ಮಾಡ್ಕೊಂಡು ಕಟ್ಟಿ ಕಟ್ಟಿ ಅಂತಂದ್ರೆ ಚಾಲಕ ಎಲ್ಲಿಂದ ಕಟ್ತಾನೆ? ಇವರಿಗೆ ಲೋನಲ್ಲೂ ಬಡ್ಡಿ ದುಡ್ಡು ಬೇಕು, ಕಮಿಷನ್ನು ಬೇಕು, ಎಲ್ಲ ಥರನೂ ದುಡ್ಡಾಗುತ್ತೆ. ಇನ್ಶೂರೆನ್ಸಲ್ಲಿ ಒಂದು ಯಾಕೆ ಬಿಡೋಣ, ಚಾಲಕರನ್ನ ಬೀದಿಗೆ ತಂದ್ಬಿಡೋಣ, ಅವ್ರವ್ರ ಹೆಂಡತಿ ಮಕ್ಕಳು ಸಾಯಿಸ್ಕೊಂಡು ಇವ್ರ ಹೆಸರು ಬರೆದ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡ್ಲಿ. ಇವ್ರಿಗೇನು ತಿಂಗಳ ತಿಂಗಳ ಸಂಬಳ ಬರುತ್ತೆ, ನಾವು ಲೋನ್ ಕಟ್ಟೋದ್ರಲ್ಲಿ ಕಮಿಷನು ಬರುತ್ತೆ. ಇನ್ಶೂರೆನ್ಸು ನಾವು ಕಟ್ಕೊಬಿಟ್ರೆ ಸ್ವಲ್ಪ ಕಮ್ಮಿ ಮಾಡಿಸ್ಕೊಬಿಡ್ತೀವಿ, ಐಡಿಯಲ್ಲಿ ಜಾಸ್ತಿ ಮಾಡ್ಕೋತೀವಿ. ಇವ್ರು ಕಟ್ಬಿಟ್ರೆ ಇನ್ಶೂರೆನ್ಸ್ ಅಮೌಂಟು ರೈಸ್ ಮಾಡ್ಕೋಬೋದು, ಇನ್ಶೂರೆನ್ಸಿಂದ ಕಮಿಷನ್ ಹೋಗುತ್ತೆ. ಎಲ್ಲ ಕಡೆಯಿಂದ ಇವ್ರು ದುಡ್ಡು ಮಾಡಿಕೊಂಡು ಇವ್ರು ಚೆನ್ನಾಗಿ ಬದುಕೊಳ್ಳಿ, ಗಾಡಿ ಮಾಡಿರೋಂಥ ಡ್ರೈವರ್ಗಳು ಬೀದಿಗೆ ಬಂದ್ಬಿಡ್ಲಿ. ನಮಗೆ ಏನು ಕಷ್ಟ ಬಂದರೆ ಏನು ಇವ್ರು ಬರಲ್ಲ. ಒಂದೇ ಒಂದು ಕಂತು ಡ್ಯೂ ಆದರೆ ಮನೆ ಹತ್ರ ಕಳಿಸ್ತಾರೆ, ರೋಡಲ್ಲಿ ಅಡ್ಡ ಹಾಕ್ತಾರೆ. ಇವ್ರಿಗೆ ನಾವು ಕಂತು ಕಟ್ಟಲಿಲ್ಲ ಅಂತಂದರೆ ಇವ್ರು ಯಾವ ರೀತಿ ಆಡ್ತಾರೋ, ಇವತ್ತು 20,000 ಕಟ್ಟು ಅಂತಂದರೆ ಆ ಚಾಲಕ ಎಲ್ಲಿಂದ ಕಟ್ತಾನೆ? ಅವ್ರ ಹೆಂಡತಿ ಮಕ್ಕಳು ಅವ್ರ ಅಪ್ಪ ಅವನ್ನ ಸಾಕೋದೇ ಕಷ್ಟ ಆಗಿರ್ತದೆ. ಇವರಿಂದ ಅವ್ರ ಮನೆ ಬೀದಿಗೆ ಬಂದರೆ ಇವ್ರು ಆಯ್ತಾರೆ ಅವ್ರ ಮನೆಗೆ. ಈಗ 18ನೇ ತಾರೀಕು ಡ್ಯೂ ಐತೆ, ಇವನು 17ನೇ ತಾರೀಕು ಕಟ್ಟವನೆ, 19ಕ್ಕೆ ರನ್ನಿಂಗ್ ಐತೆ, ಡ್ಯೂ ಕಂಟಿನ್ಯೂ. ಅದು 18ಕ್ಕೆ ಡ್ಯೂ, 19ಕ್ಕೆ ಕಂಟಿನ್ಯೂ. ಅದೇ ಇವ್ರು ಕಟ್ಟಿರೋದು 20ನೇ ತಾರೀಕಿಂದ ರನ್ನಿಂಗು, 18ಕ್ಕೆ ಲಾಸ್ಟು. 19ನೇ ತಾರೀಕು ಆಕ್ಸಿಡೆಂಟ್ ಆಗಿದ್ರೆ ಈ ಫೈನಾನ್ಸ್ ಅವ್ರು ಬಂದು ಇವ್ರ ಹೆಂಡತಿ ಮಕ್ಳಿಗೆ, ಇವ್ರ ಮನೆಗೆ, ಡ್ರೈವರ್ಗೆ ಆಯ್ತು.